ನಮಸ್ಕಾರ, ನಾನು Vaastu Gangadhar ಅಂತ. ಎಲ್ಲರೂ ತಿಳ್ಕೊಂಡಿರೋದು ಏನು ಅಂದ್ರೆ, ನಾನು ಕುಂದಾಪುರದವನು, ಕುಂದಾಪುರ ಗಂಗಾಧರ್ ಅಂತ ಇದೆ ಸರ್, ನೀವು ಕುಂದಾಪುರದಲ್ಲಿ ಇರ್ತೀರಾ ಸರ್ ಅಂತ ಕೇಳ್ತಾರೆ. ನಾನು ಇರೋದು ಬೆಂಗಳೂರಲ್ಲೇ. ಆದರೆ ನಾನು ಸಾಧಾರಣವಾಗಿ ಒಂದು ದೊಡ್ಡ ರಾಜಕೀಯ ಪಕ್ಷಕ್ಕೆ ವಾಸ್ತು ಆಫೀಸ್ ಮಾಡಿ ಕೊಟ್ಟಿರೋದ್ರಿಂದ ನಾನು ಸ್ವಲ್ಪ ಡೆಲ್ಲಿ, ಬಾಂಬೆ, ಕಲ್ಕಟ್ಟ ಅಂತ ಸ್ವಲ್ಪ ಆಗ ಈಗ ಸುತ್ತಾ ಇರ್ತೀನಿ. ನನ್ನ ಮೊಬೈಲ್ ನಂಬರ್ 9845047209, ರಿಪೀಟ್ 9845047209. ನನ್ನ ಹೆಸರು ಕೆ ಗಂಗಾಧರ. ನನ್ನ ಜೊತೆಯಲ್ಲಿ ಇರುವಂಥದ್ದು ಅಭಿಜಿತ್ ಅಂತ ನನ್ನ ಮಗ. ಅವನು ದೊಡ್ಡ ಇಂಜಿನಿಯರು, ಬಹಳ ಚೆನ್ನಾಗಿ ವಾಸ್ತು ಪ್ಲ್ಯಾನು ಡಿಸೈನು ಎಲ್ಲ ಮಾಡ್ತಾನೆ. ಅವನ ನಂಬರು 9742801980, ರಿಪೀಟ್ 9742801980. ನಮ್ಮ ಇಂಜಿನಿಯರ್ ಒಬ್ಬರು ಇದ್ದಾರೆ, ಕೇಶವ್ ಅಂತ, ನನ್ನ ಜೊತೆಗೆ ಯಾವತ್ತೂ ಇರ್ತಾರೆ, ತುಂಬ ಹೋರಾಟ ಕೊಡ್ತಾರೆ, ಒಳ್ಳೆ ಪ್ಲ್ಯಾನ್ಗಳನ್ನು ಕೂಡ ಮಾಡಿಕೊಡ್ತಾರೆ, ನಿಮ್ಮ ಪ್ಲ್ಯಾನ್ಗಳನ್ನೆಲ್ಲ ಕರೆಕ್ಷನ್ ಮಾಡ್ತಾರೆ. ಅವರ ನಂಬರು 9449663454, 9449663454. ಸೊ ನೀವು ನಮ್ಮ ಮೂರು ಜನಿನಲ್ಲಿ ಯಾರನ್ನ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಮತ್ತು ಯಾವುದೇ ಸಜೆಷನ್ ಕೇಳ್ಬೋದು, ನಾವು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ನಾನು ರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು ರಿಸೀವ್ ಮಾಡ್ತೀನಿ. ಭಾಳ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನೇನಾದರೂ ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ನಿಮ್ಗೆ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗಂತ ಕೆಲವರು ನಾನು 10 ಗಂಟೆ ಮೇಲೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿ ಅವರು 10 ಗಂಟೆ ಮೇಲೆ ಒಳ್ಳೆ ಸ್ಥಿತಿಗತಿಯಲ್ಲಿ ಇಲ್ಲದೆ ಇದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಆ ಥರ ಸಂದರ್ಭಗಳಲ್ಲಿ ನಾನು ಫೋನ್ ಕಟ್ ಮಾಡ್ತೀನಿ, ಕ್ಷಮಿಸಬೇಕು. ನಾನು ಈಗ ಹೇಳಕ್ ಹೊರಟಿರೋ ಒಂದು ಸಬ್ಜೆಕ್ಟು ನನಗೆ ಇದೊಂದು ಸಣ್ಣವನಿದ್ದಾಗಿಂದ ಮಹಾದಾಸೆ. ಏನಪ್ಪ ಅಂದ್ರೆ ಮನೆ ಕಟ್ಕೊಡ್ಬೇಕು. ಆಯ್ತು, ಮನೆ ಕಟ್ಕೊಡೋದು ಒಂದೇ ನಾನು ಮಾಡೋಕ್ಕಾಗೋದಿಲ್ಲ, ಇಡೀ ಕರ್ನಾಟಕಕ್ಕೆ ಮನೆ ಕಟ್ಕೊಡಕ್ ನಾನು ಆಗೋದಿಲ್ಲ. ಆದರೂ ನಾನು ವರ್ಷಕ್ಕೆ ಒಂದು 3 ಬಿಲ್ಡಿಂಗ್ ಮಾಡ್ತಾ ಇರ್ತೀನಿ, ಈಗಲೂ 3 ಬಿಲ್ಡಿಂಗ್ ಮಾಡ್ತೀನಿ. ಆದರೆ ಅದು ಸಬ್ಜೆಕ್ಟ್ ಬೇರೆ, ಇದು ನಾನು ಕ್ಯಾಂಪೇನಿಂಗಿಗೆ ಬಂದಿಲ್ಲ, ಕ್ಯಾನ್ವಾಸಿಗೆ ಬಂದಿಲ್ಲ. ಸೊ ನಾವು ಪ್ಲ್ಯಾನ್ ಮಾಡ್ಕೊಡ್ತೀವಿ, ಅದು ಸಮಾಜಕ್ಕೆ ಗೊತ್ತಿದೆ. ಸಣ್ಣ ಅಮೌಂಟಿಂದ ಹಿಡಿದು ದೊಡ್ಡ ಅಮೌಂಟಿನ ತನಕನೂ ಮಾಡ್ಕೊಡ್ತೀವಿ. ಅದರಲ್ಲಿ ಯಾರೋ ಒಬ್ಬರೋ ಇಬ್ಬರೋ ನೆಗೆಟಿವ್ ಕಾಮೆಂಟ್ ಇಡೀ ಜಗತ್ತಲ್ಲಿರುವಂಥ ಸಿಸ್ಟಮು ನಿಮಗೂ ಗೊತ್ತಿದೆ, ನಂಗೂ ಗೊತ್ತಿದೆ. ಸೊ ನಾನು ಮನೆ ಕಟ್ಟೋದ್ರಿಂದ ಒಂದು ಸಂಸಾರ ಉದ್ಧಾರ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಹೇಳ್ಕೊಡೋದಕ್ಕೆ ಈಗ ಹೊರಟಿರೋದು. ಇಲ್ಲಿ ಕ್ರಿಮಿನಲ್ ಐಡಿಯಾ ಇನ್ ವಾಸ್ತು ಅಂತ ಒಂದಿದೆ. ಅದು ತುಂಬಾ ಸರ್ತಿ ನಾನು ಯೋಚನೆ ಮಾಡದೆ ಇದನ್ನು ಹೇಳ್ಕೊಡ್ಬಾರ್ದಾ ಬೇಡವಾ, ಇದನ್ನು ಹೇಳ್ಬೇಕಾ ಬೇಡವಾ, ಇದನ್ನು ಹೇಳ್ಬೇಕಾ ಬೇಡವಾ ಅಂತ ಅನ್ಕೊಂಡೆ. ಈ ಸತಿ ಹೇಳ್ಬಿಡ್ತೀನಿ, ಏನಾಗುತ್ತೋ ಆಗತ್ತೆ. ಯಾಕೆ ಇದನ್ನು ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ಏನ್ ಮಾಡ್ತಾರೆ, ಈಗ ಒಂದು ಸ್ವಂತ ಬಿಲ್ಡಿಂಗು ಯಾವುದೋ ಊರಲ್ಲಿ ಇರುತ್ತೆ ಅವರದ್ದು, ಅದು ಮಂಗಳೂರಲ್ಲಿರುತ್ತೋ, ಭಟ್ಕಳಲ್ಲಿರುತ್ತೋ, ಹೊನ್ನಾವರದಲ್ಲಿರುತ್ತೋ, ಧಾರವಾಡದಲ್ಲಿರುತ್ತೋ, ಬೀದರಲ್ಲಿರುತ್ತೋ, ಗುಲ್ಬರ್ಗದಲ್ಲಿ ಇರುತ್ತೋ, ಅವರು ಆ ಮನೆಯನ್ನ ಬಿಟ್ಟು ಬೆಂಗಳೂರಲ್ಲಿ ಬಂದು ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಅವ್ರೇನ್ ಅನ್ಕೋತಾರೆ, ಸಾರ್ ನಾವು ಒಳ್ಳೆ ವಾಸ್ತು ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸಾರ್, ಅಂತಾರೆ. ಸರಿ, ಅವ್ರು ಒಳ್ಳೆ ವಾಸ್ತು ಬಾಡಿಗೆ ಮನೇಲಿ ಇರ್ಬೋದು, ಆದರೆ ಅವರ ಹಿರಿತನದ ಮನೆ ಊರಲ್ಲಿ ಏನಿದೆ ಅದು ಇವರ ಮೇಲೆ ತುಂಬಾ ನೆಗೆಟಿವ್ ಎನರ್ಜಿ ಕೊಡುತ್ತೆ ಅಥವಾ ಪಾಸಿಟಿವ್ ಎನರ್ಜಿನೂ ಕೊಡುತ್ತೆ. ನಾನು ಬಹಳ ಹಿಂದೆ ನೋಡಿರುವಂತದ್ದು ಬೆಂಗಳೂರು ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಒಬ್ಬ ಒಂದ್ ಸೈಟ್ ತಗೊಂಡ 1906 ಅಂತ. ಅದು ಮೂಲೆ ಮೂಲೆ ದಿಕ್ಕಾಗಿತ್ತು. ಒಸಾಮಾ ಬಿನ್ ಲೇಡನ್ ಅಮೆರಿಕದಲ್ಲಿ ಬಾಂಬ್ ಹಾಕಿದಾಗ ಭಾರತದಿಂದ ಸತ್ತಿರೋ ಒಬ್ಬನೇ ಒಬ್ಬ ವ್ಯಕ್ತಿ ಅದೇ ಆ ಮನೆಯವನು, ಆ ಜಾಗದವನು. ಯಾತಕ್ಕಿದ್ದನ್ನು ಹೇಳಿದೆ ಅಂದ್ರೆ, ನೀವು ಯಾವುದೇ ಜಾಗದಲ್ಲಿ ನೀವು ಕೆಟ್ಟ ಕೆಟ್ಟ ಬಿಲ್ಡಿಂಗಿನ ಓನರ್ ಆದ್ರೆ ಅಂದ್ರೆ ಸರ್ ನಾವು ತಗೊಂಡಿಲ್ಲ ಸರ್, ಅದ್ ನಮ್ಮ ಹೆಸರಲ್ಲಿಲ್ಲ ಸರ್, ಅದು ನಮ್ಮ ತಂದೆ ಹೆಸರಲ್ಲಿದೆ ಸರ್, ಅದು ನಮ್ಮ ತಾಯಿ ಹೆಸರಲ್ಲಿದೆ ಸರ್, ಅದಾಗೋದಿಲ್ಲ ಬ್ರದರ್. ನಿಮಗೆ ಚೆನ್ನಾಗಿ ಹೇಳ್ತೀನಿ, ಯಾವುದೇ ಭೂಮಿ ನಿಮ್ಮ ತಂದೆ ಹೆಸರಲ್ಲಿದ್ರೆ ಅವ್ರು ಬದುಕಿದ್ರೆ, ನಿಮ್ಮ ತಾಯಿ ಹೆಸರಲ್ಲಿದ್ರೆ ಅವ್ರು ಬದುಕಿದ್ರೆ, ನಿಮ್ಮ ಹೆಸರಲ್ಲಿದ್ರೆ, ನಿಮ್ಮ ಹೆಂಡತಿ ಹೆಸರಲ್ಲಿದ್ರೆ, ನಿಮ್ಮ ಮಗನ ಹೆಸರಲ್ಲಿದ್ರೆ, ನಿಮ್ಮ ಮಗಳ ಹೆಸರಲ್ಲಿದ್ರೆ ಅದು ನಿಮಗೆ ತೊಂದರೆ ಕೊಟ್ಟೇ ಕೊಡುತ್ತೆ. ಅದು ಒಳ್ಳೇದಾದ್ರೆ ಒಳ್ಳೆ ಫಲ ಕೊಡುತ್ತೆ, ಅದು ಕೆಟ್ಟದ್ದಾದ್ರೆ ಕೆಟ್ಟ ಫಲ ಕೊಡುತ್ತೆ. ಸಾರ್ ನಮ್ದು ಮನೆ ಒಂದು ಗುಲ್ಬರ್ಗದಲ್ಲಿದೆ ಸರ್, ನಾನ್ ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೊಂಡಿದ್ದೀನಿ ಸರ್, ಸರ್ ನಾನ್ ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೊಂಡಿದ್ದೀನಿ ಸರ್, ನಾನೀಗ ಅಮೆರಿಕದಲ್ಲಿ ನೆಲೆಸಿದ್ದೀನಿ ಸರ್, ನಾನು ಜೆಕೋಸ್ಲೋವಾಕಿಯಾದಲ್ಲಿದ್ದೀನಿ ಸರ್, ಬೆಂಗಳೂರಲ್ಲಿ ಮನೆ ಇದೆ ಸರ್, ನಾನು ಕ್ಯಾಲಿಫೋರ್ನಿಯಾ ಇದ್ದೀನಿ ಸರ್, ಲಂಡನಲ್ಲಿ ಇದ್ದೀನಿ ಸರ್, ಎಲ್ಲೇ ಇದ್ರೂ ಇಸ್ರೇಲಲ್ಲಿ ಇದ್ದೀನಿ ಸರ್, ನಾನು ಎಲ್ಲೇ ಇದ್ರೂ ಕೂಡ ನನ್ನ ಒರಿಜಿನಲ್ ಮನೆ, ನನ್ನ ತಾಯಿ ತಂದೆ, ನನ್ನ ಹೆಸರು, ನನ್ನ ಹೆಂಡತಿ ಹೆಸರು, ನನ್ನ ಮಗನ ಹೆಸರು, ನನ್ನ ಮಗಳ ಹೆಸರಲ್ಲಿದ್ರೆ ಅದು ನಮಗೆ ಕೆಟ್ಟ ಫಲವನ್ನ ಕೊಡುತ್ತೆ. ಇಂಥ ಸಂದರ್ಭಗಳಲ್ಲಿ ನಾನು ಎರಡು ತರ ಯೋಚನೆಗಳನ್ನ ಜನಗಳಿಗೆ ಹೇಳಿದ್ದೀನಿ, ಹೇಳ್ತೀನಿ. ನೀವು ಒಂದೇ ಅದನ್ನ ಟೋಟಲ್ ಡೆಮಾಲಿಷನ್ ಮಾಡಿ ಸೈಟ್ ಮಾಡಬೇಡಿ. ಆವಾಗ ಅದು ಏನಾಗತ್ತೆ, ಅದು ನಿಮ್ದು north facing site, east facing site, west facing site, south facing site ಆಗತ್ತೆ. ಆಗ ನಿಮಗೇನಾಗತ್ತೆ, ಮನೆಯ ಎಫೆಕ್ಟ್ ಝೀರೋ ಆಗತ್ತೆ, ಸೈಟಿನ ವ್ಯಾಲ್ಯೂ ನಿಮಗೆ ಇರುತ್ತೆ. ಅದು ಸೈಟ್ ಯಾವುದು, ನಾರ್ತ್ ಫೇಸಿಂಗ್ ಸೈಟ್ ಅಂದ್ರೆ ತಮಾಷೆಗೆ ಇದನ್ನೆಲ್ಲ ಸೀರಿಯಸ್ ಆಗಿ ತಗೋಬೇಡಿ, ಎ ಬ್ಯೂಟಿಫುಲ್ ಗರ್ಲ್ ಅಂತ. ಈಸ್ಟ್ ಫೇಸಿಂಗ್ ಸೈಟ್ ಇದೆ, ಒಳ್ಳೆ ಹುಡುಗ ಅಂತ, ಚಂದದ ಹುಡುಗ ಅಂತ. ವೆಸ್ಟ್ ಫೇಸಿಂಗ್ ಸೈಟ್ ಇದೆ, ಸ್ವಲ್ಪ ವೀಕು. ಸೌತ್ ಫೇಸಿಂಗ್ ಸೈಟ್ ಇದೆ, ಇನ್ನೊಂದು ಸ್ವಲ್ಪ ವೀಕು. ಮತ್ತೆ ವಿದಿಕ್ಕಿನ ಸೈಟ್ ಇದೆ ಅಂದ್ರೆ ಟೋಟಲ್ ಝೀರೋ. ವಿದಿಕ್ಕು ಅಂದ್ರೆ ಡಿಗ್ರಿ ಬರದೇ ಇರೋದು, east 90 degree, north 0 degree, south 180 degree, west 270 degree ಬರದೇ ಇರೋ ಸೈಟು. ಅಂಥದ್ರಲ್ಲಿ ಮನೆ ಇದ್ರೆ ಇದ್ದಿದ್ದು ತಾಪತ್ರ. ದಯವಿಟ್ಟು ಒಂದು ಕಲ್ತ್ಕೊಳ್ಳಿ, it is only a criminal idea in vastu. ಅದನ್ನ ಡೆಮಾಲಿಷನ್ ಮಾಡಿ ಸೈಟ್ ಅಂತ ಇಟ್ಕೊಳ್ಳಿ ಸಾಕು. ಆ ಕೆಟ್ಟ ಮನೇನ ಅಲ್ಲಿಂದ ಉದುರಿಸ್ಬಿಡಿ. ಏನೋ ಸರ್ ಕ್ರಿಮಿನಲ್, ಇದ್ರಲ್ಲಿ ಏನು ಕ್ರಿಮಿನಾಲಿಟಿ ಇಲ್ವಲ್ಲ ಸರ್, ನೀವು ಹೇಳಿದ್ದೇನೋ ಬೇರೆ ತರ ಇದೆ, ಕ್ರಿಮಿನಲ್ ಇಲ್ವೇ ಇಲ್ಲ ಅದ್ರಲ್ಲಿ, ಏನೂ ಇಲ್ವಲ್ಲ ಸರ್. ಹಾಗಾದ್ರೆ ಏನಂದ್ರೆ, ಒಂದು ಮನೆಯನ್ನ ನೀವು ಮಾರ್ಲೇಬೇಕು ಅಂತಿಲ್ಲ, ಅದನ್ನ ಯಾರದ್ದೋ ಹೆಸರಿಗೆ ಯಾರದ್ದೋ ಹೆಸರಿಗೆ ಅದನ್ನ ಬರೆದು ಬಿಟ್ರು ನಿಮಗೆ ಅದರಲ್ಲಿರುವಂತ ಅನಾನುಕೂಲ ಝೀರೋ ಆಗತ್ತೆ. ಆದ್ರೆ ಅಂಥದ್ದು ಮಾಡಕ್ ಹೋಗ್ಬೇಡಿ. ಬೇರೆಯವ್ರಿಗೆ ಬರೆಯೋದ್ರಿಂದ ಅವ್ರಿಗೆ ತೊಂದರೆ ಆಗತ್ತೆ, ನಿಮ್ಗೆ ಒಳ್ಳೇದಾಗತ್ತೆ. ಆದರೆ ನೀವು ಮಾರೋದಕ್ಕೆ ಟ್ರೈ ಮಾಡಿ, ಇಲ್ಲ ಡೆಮಾಲಿಷನ್ ಮಾಡಿ ಸೈಟ್ ಆಗಿ ಇಟ್ಕೊಳ್ಳಿ. ನಾವು ಎಲ್ಲಾ ಪ್ಲೇನ್ ಸೈಟ್ಗಳನ್ನ ಅಂದ್ರೆ ನಾಳೆ ಮದುವೆ ಮಾಡ್ಬೋದು ಅನ್ನುವಂಥ ಹುಡುಗಿ ಅಂತ ಕರಿತೀವಿ. ಆದ್ರೆ ನಾವು ಸೈಟ್ಗಳನ್ನ ಹುಡುಗಿ ಅಂತ ಕರಿತೀವಿ, ಹುಡುಗ ಅಂತ ಕರಿತೀವಿ, ಮದುವೆ ಮಾಡ್ಬೋದು ಅಂತ ಕರಿತೀವಿ. ಆದ್ರೆ ಅದರಲ್ಲಿ ಒಂದು ಬಿಲ್ಡಿಂಗ್ ಇದ್ದು ಬಿಟ್ಟಿದ ತಕ್ಷಣ ಕೆಟ್ಟ ಫಲ ಕೊಡುತ್ತದು. ಹಾಗಾಗಿ ಬಿಲ್ಡಿಂಗಿಗೂ ಸೈಟಿಗೂ ತುಂಬಾ ವ್ಯತ್ಯಾಸ ಇದೆ. ಯಾರೇ ಒಬ್ರು ಒಂದು ವಾಚ್ಮನ್ ಶೆಡ್ ಕಟ್ಟಿದ್ರು ಅದು ಅವರಿಗೆ ಕೆಟ್ಟದ್ದನ್ನೇ ಮಾಡತ್ತೆ. ಆಯ್ತು, ಇದು ಒಂದು ವಿಚಾರ ಆದ್ರೂ ಕೂಡ ಇನ್ನೊಂದು ವಿಚಾರ ಇದೆ. ಪಾಪ ಯಾರೋ ಹುಡುಗ ಕಂಪ್ಯೂಟರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ, ಅವನಿಗೆ ಒಂದು 2 ಲಕ್ಷ ರೂಪಾಯಿ ಸಂಬಳ ಬರುತ್ತೆ. ಅಂಕಲ್ ನಾನೊಂದು ಸೈಟ್ ತಗೊಂಡು ಉದ್ಧಾರ ಆಗ್ಬೇಕು ಅಂಕಲ್ ಅಂತ ಅಂತಾನೆ. ಅಂಥವರಿಗೆ ಸುಲಭವಾದ ಐಡಿಯಾ ಇದೆ. 1 ಎಕರೆ ಜಮೀನಾರ ತಗೋ, ಮಳವಳ್ಳಿ, ಸಾತ್ನೂರು, ಆನೇಕಲ್ಲು, ಚನ್ನಪಟ್ಟಣ, ಚಿಂತಾಮಣಿ, ಕೋಲಾರ ಎಲ್ಲೋ ಒಂದ್ ಕಡೆಯಲ್ಲಿ ಒಂದ್ ಸೈಟ್ ತಗೋ, ಸಾಧಾರಣವಾಗಿ ಒಂದ್ 2 ಲಕ್ಷಕ್ಕೆ ಸಾರಿ ಒಂದು 20 ಲಕ್ಷಕ್ಕೆ ಸಿಕ್ಕತ್ತೆ. ಅಥವಾ ಎಲ್ಲೋ ಒಂದು ನಾರ್ತ್ ಫೇಸಿಂಗ್ ಸೈಟ್ ತಗೋ, ಎಲ್ಲೋ ಒಂದು ಈಸ್ಟ್ ಫೇಸಿಂಗ್ ಸೈಟ್ ತಗೋ, ಈಶಾನ್ಯದಲ್ಲಿ ಒಂದು ಬಾವಿ ತೆಗಿ, ಈಶಾನ್ಯದಲ್ಲಿ ಒಂದು ಬೋರ್ ಹಾಕು, ಈಶಾನ್ಯದಲ್ಲಿ ಒಂದು ಸಂಪು ಮಾಡು, ಸೌತ್ ವೆಸ್ಟ್ ಕಾಂಪೌಂಡ್ ಹಾಕು, ನಿನಗೆ ಆಟೋಮೆಟಿಕ್ ಆಗಿ ಡಬಲ್ ಪ್ರಮೋಷನ್ ಆಗೋದು ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಮನೇನೇ ಕಟ್ಟಬೇಕು ಅಂತ ಏನಿಲ್ಲ. ಕೆಲವರು ಪಾಪ ಹಾಗೆ ಉದ್ಧಾರ ಆಗೋದಕ್ಕೆಲ್ಲ ಅವಕಾಶಗಳಿದಾವೆ. ಒಂದ್ ಸ್ವಲ್ಪ ಚಿಲ್ಲರೆ ಕಾಸು ಬೇಕು ಅವ್ರ ಹತ್ರ. ನನ್ಗೆ ಯಾರೋ ಒಬ್ರು ಮೊನ್ನೆ ನೆಗೆಟಿವ್ ಕಾಮೆಂಟ್ ಮಾಡಿದ್ರು ಒಂದು ಯೂಟ್ಯೂಬ್ ಒಳಗೆ. ಏನ್ ಕಾಮೆಂಟ್ ಅಂದ್ರೆ, ದುಡ್ಡಿಲ್ದೆ ಮನೆ ಕಟ್ತೀರಲ್ಲ ಹೇಗೆ, ಅದು ಸಾಧ್ಯನಾ, it is a nonsense talk ಅಂತ ಹೇಳಿದ್ರು. ನೋಡಿ, common sense is not common to all ಅನ್ನೋ ತರನೇ ದುಡ್ಡು ಇಲ್ದೇನೆ ಮನೆ ಕಟ್ತೀನಿ ಅನ್ನೋದು ಅದು ಮಾತಿಗೆ ಹೇಳ್ತೀವಿ ವಿನ 3 4 5 6 ಅಂದ್ರೆ 3 4 5 6 ಅಂತಲ್ಲ, ಹೇಳೋ ರೀತಿ ಅದು ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ಆದ್ರೆ ಆ ನೆಗೆಟಿವ್ ಕಾಮೆಂಟ್ ಅನ್ನ ನನಗೆ ಮಾಡೋ ಬದಲು ಅವರೇ ಅರ್ಥ ಮಾಡ್ಕೊಂಡ್ಬಿಡ್ಬೋದಾಗಿತ್ತು. ದುಡ್ಡಿಲ್ದೆ ಅಲ್ಲ ಅದು. ಒಂದು 10 ಲಕ್ಷ ಇಟ್ಕೊಂಡ್ರೆ 25 ಲಕ್ಷ ಮನೆ ಕಟ್ಬೋದು, ಒಂದು 50 ಲಕ್ಷ ಇಟ್ಕೊಂಡ್ರೆ 1 ಕೋಟಿ ಮನೆ ಕಟ್ಬೋದು. ಇದು ನನ್ನ ಹತ್ರ ಎಕ್ಸಾಂಪಲ್ ಇದೆ, ಬೇಕಾದ್ರೆ ನಾನು ಮನೆಗಳನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರ್ಸಕ್ ಶುರು ಮಾಡ್ತೀನಿ. ಹಾಗೆ ಹೇಳಿದ್ದೆ ವಿನ ಏನೂ ಇಲ್ದೇನೆ ಮನೆ ಕಟ್ತೀನಿ ಕಟ್ತೀಯಾ ಅಂತ ಅಲ್ವೇ ಅಲ್ಲ. ಅದು ಏನಾಗತ್ತೆ, 100 ಒಳ್ಳೆ ಕಾಮೆಂಟ್ ಬಂದಾಗ 2 ನೆಗೆಟಿವ್ ಕಾಮೆಂಟ್ ಬರುತ್ತೆ, ಅಥವಾ ಯಾರೋ ಒಬ್ರು ಯೂಟ್ಯೂಬ್ ಅವರು ನಮ್ಮ ಮಾತನ್ನ ಸಹಿಸ್ಕೊಳ್ಳಾರದೆ ಅವ್ರು ಹಾಕಿರ್ಬೋದು. ನಾನು ಅದ್ರ ಬಗ್ಗೆ ಏನ್ ಬೇಜಾರು ಮಾಡ್ಕೊಳ್ಳೋದಿಲ್ಲ. ನಾನು ಬಹಳ ಬೋಲ್ಡ್ ಆಗಿ ಮಾತಾಡ್ತೀನಿ, ಬೋಲ್ಡ್ ಆಗು ಅಲ್ಲೂ ಕಾಮೆಂಟ್ ಹಾಕ್ಬಿಡ್ತೀನಿ, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಈ ಸೈಟ್ ತಗೊಂಡು ಉದ್ಧಾರ ಆಗೋದಕ್ಕೆ ಅವಕಾಶಗಳಿದಾವೆ.
ಅಥವಾ ಈಗ ನಿಮ್ಮ ಹತ್ರ ಈಗಾಗಲೇ ಸೈಟ್ಗಳಿದೆ ಅನ್ಕೊಳ್ಳಿ, ಸಿಂಪಲ್ ಕೆಲಸ ಮಾಡಬೇಡಿ, ಹೋಗಿ ಈಶಾನ್ಯದಲ್ಲೊಂದು ಬಾವಿ ಬೋರು ಸಂಪು ತೆಗೀರಿ, ನೈಋತ್ಯದಲ್ಲಿ ಸೌತ್ ವೆಸ್ಟ್ ಅಲ್ಲಿ ಕಾಂಪೌಂಡ್ ಹಾಕಿಬಿಡಿ, ಸಾಧ್ಯವಾದ್ರೆ ಸೌತ್ ವೆಸ್ಟ್ ಅಲ್ಲಿ ಒಂದು ಶೆಡ್ ಕಟ್ಬಿಡಿ. ಆಟೋಮೆಟಿಕ್ ಆಗಿ ನೀವು ಕಂಪ್ಯೂಟರ್ ಮಾಡೋ ಕೆಲಸ ಮಾಡುವಂತ ಅಸೆಂಚರಲ್ಲಿ ಇರಬಹುದು ಅಥವಾ ಇನ್ಯಾವುದೋ ದೊಡ್ಡ ಕಂಪನಿಯಲ್ಲಿ ಇರ್ಬೋದು, ನಿಮ್ಗೊಂದು ಪ್ರಮೋಷನ್ ಸಿಕ್ಕತ್ತೆ. ಇದೆಲ್ಲ ಯಾಕಾಗತ್ತೆ ಹೀಗೆ ಅಂದ್ರೆ, ಒಂದು ಹುಡುಗಿನ ಮದುವೆ ಆದ್ಮೇಲೆ ನಂಗೆ ಒಳ್ಳೇದಾಯ್ತು, ಒಂದು ಹುಡುಗನ್ನ ಮದುವೆ ಆದ್ಮೇಲೆ ನಂಗೆ ಒಳ್ಳೇದಾಯ್ತು ಅಂತ ಹೇಗೆ ಹೇಳ್ಕೊತೀರಾ? ಅಲ್ಲಿ ಎರಡು ನಕ್ಷತ್ರ ಎರಡು ರಾಶಿ ಸೇರುತ್ತೆ. ಹಾಗೇನೆ ಈ ಭೂಮಿನ ನಾವು ಯಾವತ್ತು ಮುಟ್ಟಿ, ಭೂಮಿನ ಮುಟ್ಟೋದು ಅಂದ್ರೆ ಇನ್ನೇನಿಲ್ಲ, ಅದು ನೇಚರ್, ಅದು ಅದ್ರೊಳಗೆ ಇದೆ, ನೇಚರ್ ಇದೆ, ಅದ್ರೊಳಗೆ ನೀರಿದೆ, ಗಾಳಿ ಇದೆ, ಬೆಂಕಿ ಇದೆ, ಸೂರ್ಯ ಇದ್ದಾನೆ, ಎಲ್ಲ ಇದೆ. ಅಂಥದ್ದನ್ನ ನಾವು ಮುಟ್ಟೋದ್ರಿಂದ ಅದು ಪ್ರಾಬ್ಲಮ್ ಎಲ್ಲಪ್ಪ ಬರುತ್ತೆ ಅಂದ್ರೆ, most of the computer company AC ಒಳಗಡೆ ಫುಲ್ ನಾಲ್ಕು ಸೈಡ್ ಡೋರ್ ಕ್ಲೋಸು, ಅವನಿಗೆ ಎನರ್ಜಿನೇ ಇಲ್ಲ, ಇನ್ನೇಲಾಗುವಂತ ಎನರ್ಜಿನೇ ಪಾಸಿಟಿವ್ ಎನರ್ಜಿ ಇಲ್ಲ, ಅವನು ಒಂಚೂರು AC energy inhale ಮಾಡೋದು. ಹಾಗಾಗಿ ಅವನು ವೀಕ್ ಆಗೋದು ಬಿಟ್ರೆ, ಈ ತರ ನೇಚರನ್ನ ತಗೊಂಡು ಅವನನ್ನ ಚೆನ್ನಾಗಿ ಉದ್ಧಾರ ಮಾಡ್ಕೊಳ್ಳುವಂತ ರೀತಿಯಲ್ಲಿ ಮನುಷ್ಯನ ವಿಕಾಸ ಅಂದ್ರೆ ಎಕ್ಸ್ಪ್ಯಾನ್ಷನ್, ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಏನೂ ಇಲ್ಲ, ಒಂದು ಸಣ್ಣ ಸೈಟ್ ಸಾಕು. 20-30 ಸೈಟಲ್ಲಿ, ಅದು ಮನೆ ಕಟ್ಟೋಕ್ಕೂ ಅಷ್ಟೇ, ಎಲ್ಲ ದುಡ್ಡು ಇಟ್ಕೊಂಡು ಎಲ್ಲ ಮಾಡಕ್ ಹೋಗ್ಬೇಡಿ. ಒಂದು 10 ಲಕ್ಷ 12 ಲಕ್ಷ ಇಟ್ಕೊಳ್ಳಿ, 50 ಲಕ್ಷ ರೂಪಾಯಿ ಮನೆ ಕಟ್ಟುತ್ತೀರಾ 20-30 ಸೈಟಲ್ಲಿ. 25 ಲಕ್ಷ ಇಟ್ಕೊಳ್ಳಿ, 1 ಕೋಟಿ ಮನೆ ಕಟ್ತೀವಿ. ಇದು ಈ ತರ ಕಟ್ಟದವರು ಉದ್ಧಾರ ಆದವರು ಅವರೆಲ್ಲ ಮುಂದಿನ ದಿನಗಳಲ್ಲಿ ಕೆಲವರು ಕಾಮೆಂಟು ಹಾಕಿದ್ದಾರೆ. ಆದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ, ನಮ್ದು ಯೂಟ್ಯೂಬ್ ಅನ್ನು ಎಲ್ಲ ನೋಡೋದಿಲ್ಲ, ಯಾವ್ದೋ ಎರಡು ನೋಡ್ಬಿಟ್ಟು ಸಾರ್ ನಿಮ್ದು ನಿನ್ನೆ ರಾತ್ರಿ ಯೂಟ್ಯೂಬ್ ನೋಡಿದೆ ಸರ್ ಅಂತ ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ಬಿಡ್ತಾರೆ. ಹಾಗಲ್ಲ, ಈಗಾಗಲೇ 45 ವಿಡಿಯೋ ಇದೆ, ಈಗ ಇನ್ನೊಂದು 6-7 ಅಡಿಷನಲ್ ಆಗತ್ತೆ, ಟಿವಿಯಿಂದ ಬಂದಿರೋದು ಒಂದಷ್ಟಿದೆ. ಎಲ್ಲ ನೋಡ್ಬಿಟ್ಟು ಚಂದ ಮಾತಾಡಿ ನಮ್ಮ ಹತ್ರ. ಇದಕ್ಕೆಲ್ಲ ಒಳ್ಳೆ ದಿನ, ಒಳ್ಳೆ ಗಳಿಗೆ, ಒಳ್ಳೆ ಇದ್ರಲ್ಲಿ ಮಾಡಿದೆ, ಅದರಿಂದ ನಮ್ಗೆ ಒಳ್ಳೇದಾಯ್ತು, ಆ ದೇವ್ರ ಫೋಟೋ ಇಟ್ಟೆ, ಈ ದೇವ್ರ ಫೋಟೋ ಇಟ್ಟೆ, ಇದೆಲ್ಲ ಅಲ್ವೇ ಅಲ್ಲ. ಒಂದು ಜಮೀನನ್ನ ತಗೊಳ್ಳಿ, ಒಳ್ಳೆ ಒಂದು ಮನೆನ ಫೌಂಡೇಶನ್ ಹಾಕಿ, ಪದ್ಧತಿ ಪ್ರಕಾರ ಮಾಡಿ. ಈಗ ನಾವು ಇವತ್ತು ಮಾಡಿರೋದೊಂದು 6 ವಿಡಿಯೋ ಮಾಡಿದೀಯ, ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ ನಾನು, ಒಂದು ಪದ್ಧತಿಯಲ್ಲಿ ಹೋಗಿದ್ದೇ ಆದರೆ ಅದಕ್ಕೆ ದಿನ, ಗಳಿಗೆ, ಟೈಮು, ನಕ್ಷತ್ರ, ಅವನಿಗೆ ಈಸ್ಟ್ ಫೇಸಿಂಗು, ಇವನಿಗೆ ನಾರ್ತ್ ಫೇಸಿಂಗು, ಅವನಿಗೆ ಅದಾಗ್ ಬಂತು, ಇವನಿಗೆ ಇದಾಗ್ ಬಂತು, ಈ ಭಟ್ರು ಹೇಳ್ಕೊಟ್ರು, ಆ ಪೂಜೆ ಮಾಡಿದೆ, ಈ ಪೂಜೆ ಪುರಸ್ಕಾರ ಅನ್ನೋದೆಲ್ಲ ಜ್ಯೋತಿಷ್ಯಕ್ಕೆ ಸಂಬಂಧಪಡತ್ತೆ. ನಾನು ಇದನ್ನು ಈಗಾಗಲೇ ತುಂಬಾ ಹೇಳಿದ್ದೀನಿ. ಜ್ಯೋತಿಷ್ಯ ಅನ್ನೋದು ಒಬ್ಬ ಮನುಷ್ಯನ ಮೇಲೆ ಒಂದು ಎಫೆಕ್ಟ್ ಆಗತ್ತೆ, ಆದ್ರೆ ವಾಸ್ತು ಅನ್ನೋದು ಇಡೀ ಕುಟುಂಬಕ್ಕೆ ಲೈಫನ್ನ ಡೆವಲಪ್ ಮಾಡಕ್ಕೆ, ಮದುವೆ ಆಗದೆ ಇದ್ದವರಿಗೆ ಮದುವೆ ಆಗೋ ತರ ಮಾಡೋದಕ್ಕೆ, ಮಕ್ಕಳಾಗದೆ ಇದ್ದವರಿಗೆ ಮಕ್ಕಳಾಗದೆ ಇರೋ ತರ ಮಾಡಕ್ಕೆ, ಅಥವಾ ಯಾವುದೋ ಒಂದು ಕಾಯಿಲೆನ ಕ್ಯೂರ್ ಮಾಡೋದಕ್ಕೆ ವಾಸ್ತು ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡುತ್ತೆ ಅನ್ನುವಷ್ಟು ಸಾಕಷ್ಟು ಎಕ್ಸಾಂಪಲ್ಗಳು ನನಗೆ ನನ್ನ ಕಾಮೆಂಟ್ಸ್ ಅಲ್ಲೇ ಇದಾವೆ. ನನಗೆ ಜನ ಏನ್ ಕಾಮೆಂಟ್ ಮಾಡಿದ್ದಾರೆ ಅದರೊಳಗೆಲ್ಲ ಬೇಕಾದಷ್ಟು ಇದೆ. ಈಗಲೂ ಕಾಮೆಂಟ್ಸ್ ಮಾಡ್ತಾನೆ ಇದ್ದಾರೆ, ಅವ್ರು ನಮಗೆ ಫೋನ್ ಮಾಡಿ ಹೇಳ್ತಾರೆ. ಆದ್ರೆ ಏನಾಗತ್ತೆ ಅದು ಅಂದ್ರೆ ಇನ್ನೊಬ್ಬನಿಗೆ ಗೊತ್ತಾಗೋದಿಲ್ಲ.
ಸರ್, ನಾನು 10 ಲಕ್ಷ ಇಟ್ಕೊಂಡಿದ್ದೆ ಸರ್, ನಾನು ಒಳ್ಳೆ ಮನೆ ಕಟ್ಬಿಟ್ಟೆ ಸರ್. ಸರ್, ನನ್ನ ಹತ್ರ ಏನೂ ಇರಲಿಲ್ಲ, ಕಾಸೇ ಇರಲಿಲ್ಲ ಸರ್, ನೀವು ಧೈರ್ಯ ಕೊಟ್ರಿ ಸರ್. ಸರ್, ನಮ್ಮ ಮಾವ ಒಂದು ಸೈಟ್ ಕೊಟ್ರು ಸರ್, ನಾನು ಮನೆ ಕಟ್ಬಿಟ್ಟೆ ಸರ್. ನಿನ್ನೆ ಯಾರೋ ಚಿಕ್ಕಬಿದ್ರ ಕಲ್ಲಲ್ಲಿ ಯಾರೋ ಒಬ್ಬ ಫೋನ್ ಮಾಡಿದ್ದ, ನಮ್ಮ ಮಾವ ಒಂದು ಸೈಟ್ ಕೊಟ್ಟಿದ್ದಾರೆ sir, south west site sir ಅದು ಅಂದ. ನೋಡಪ್ಪ, ಸೌತ್ ವೆಸ್ಟ್ ಸೈಟ್ ಅನ್ನೋದು ತುಂಬಾ ಒಳ್ಳೇದಲ್ಲ, ಆದ್ರೂ ನೀನು ಸೌತು ಮತ್ತೆ ವೆಸ್ಟಿಗೆ ಕಾಂಪೌಂಡ್ ಹಾಕೊಂಡು ಮನೆ ಕಟ್ಟಕ್ ಶುರು ಮಾಡು ಸರ್. ಯಾವ್ದೋ ಕಂಪನಿಗೆ ಅಡ್ವಾನ್ಸ್ ಕೊಟ್ಬಿಟ್ಟೆ ಸರ್ 1 ಲಕ್ಷ ಅಂದ. ಆ ಕಂಪನಿ ಹೆಸರು ಹೇಳ್ದ ಅವನು. ದಯವಿಟ್ಟು ಬೇಡಪ್ಪ ಅದು, ಅವ್ರ ಅಡ್ವಾನ್ಸ್ 1 ಲಕ್ಷ ಅಲ್ದಿದ್ರೆ 50,000 ಕೊಟ್ಟರು ವಾಪಸ್ ತಗೊಂಬಿಡು, ನೀನ್ ಹಂಗ್ ಮಾಡಕ್ ಹೋಗ್ಬೇಡ, ನೀನೇ ಯಾರಿಗೂ ಕಾಂಟ್ರಾಕ್ಟ್ ಕೊಡ್ದೇನೆ ನೀನೇ ಪೀಸ್ ವರ್ಕ್ ತರ ಒಂದು 35,000 ಲೇಬರ್ ಕೊಟ್ಟು ನೀನು ಮಾಡಿಸ್ಕೊ, ನಿಂಗೆ ಒಳ್ಳೇದಾಗತ್ತೆ, ನಾನು ನಿನ್ ಜೊತೆಲಿ ಇದ್ದೀನಿ. ತುಂಬಾ ಜನಕ್ಕೆ ನಾನು ಈ ತರ ಧೈರ್ಯ ಕೊಡ್ತೀನಿ, ನಾನು ನಿಮ್ ಜೊತೆಲಿ ಇದ್ದೀನಿ, ನೀವು ನನ್ನ ಜೊತೆಲಿ ಬನ್ನಿ, ನೀವು ನಾನು ಹೇಳ್ದಂಗೆ ಮಾಡಿ, ಇದು ಒಳ್ಳೇದಾಗದೇ ಇದ್ರೆ ಕೇಳಿ ಅಂತ ಹೇಳಿದ್ದೀನಿ. ದೇವ್ರ ದಯದಿಂದ ನನಗೆ ತುಂಬಾ ನೆಗೆಟಿವ್ ಕಾಮೆಂಟ್ ಯಾರು ಹಾಕಿಲ್ಲ. ಎಲ್ಲೋ ಒಂದೋ ಎರಡೋ ಸಣ್ಣದು ಪುಟ್ಟದ್ದು ಇದೆ, ಅದೆಲ್ಲ ನ್ಯಾಚುರಲ್ ಆಗಿರುತ್ತೆ. ಯಾರು ಪಿಕ್ಚರ್ ಮಾಡಿದ್ರು ಯಾರಿಗೂ ಎಲ್ಲರಿಗೂ ಲೈಕ್ ಆಗೋದಿಲ್ಲ. ಅದು ಅಲ್ಲದೆ ಮೊನ್ನೆ ಯಾರೋ ಒಬ್ರು ಹೇಳಿದ್ರು, ಸರ್ ಬೆಂಗಳೂರಲ್ಲಿ ರಾಜರಾಜೇಶ್ವರಿ ನಗರ ಕುಬೇರನ ಮೂಲೆಯಲ್ಲಿ ಇದೆಯಂತೆ ಸರ್, ಹೌದಾ ಅಂತ. ದಯವಿಟ್ಟು ಅಂಥದ್ದೆಲ್ಲ ನಂಬೇಡಿ. ರಾಜರಾಜೇಶ್ವರಿ ನಗರ ಕುಬೇರನ ಮೂಲೆ ಬೆಂಗಳೂರಲ್ಲಿ ಇಲ್ಲ. ಆಕ್ಚುಲಿ ಕುಬೇರನ ಮೂಲೆ ಬರೋದು ಕನಕಪುರ ರೋಡು, ಈ ಕಡೆಗೆ ಬರುತ್ತೆ, ಕನಕಪುರ ರೋಡಿನ ಕಡೆಗೆ ಜಾಸ್ತಿ ಬರುತ್ತೆ. ಮೈಸೂರು ರೋಡು ಟೋಟಲ್ ಫೇಲ್ ಆಗಿದೆ. ಅದನ್ನ ಯಾರು ಕುಬೇರ ಮೂಲೆ ಅಂತ ಅನ್ಕೊಂಡ್ರೆ ನಮ್ಮ ವೀಕ್ನೆಸ್ಸಿಗೆ ಯಾರು ಉತ್ತರ ಕೊಡ್ಬೇಕೋ ಗೊತ್ತಾಗೋದಿಲ್ಲ. ಇಂಥ ಒಂದು ದೊಡ್ಡ ಕ್ಯಾಂಪೇನಿಂಗ್ ಮೆಥಡ್ ಎಲ್ಲ ಯಾವುದು ಯೂಸ್ ಮಾಡ್ಕೋಬೇಡಿ. ಬೆಂಗಳೂರಲ್ಲಿ ತುಂಬಾ ಚೆನ್ನಾಗಿರೋದು ಹೇಳೋದಾದ್ರೆ ಮತ್ ಪುನಃ ನಾನು ಇಂದ್ರನಗರಕ್ಕೆ ಹೋಗ್ತೀನಿ. ಇರ್ಲಿ, ಇದರೊಂದಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.